ರೌಡಿಶೀಟರ್ Bikla Shiva ಹತ್ಯೆ ಪ್ರಕರಣದಲ್ಲಿ ನಾಪತ್ತೆಯಾಗಿದ್ದ ಜಗದೀಶ್ಗೆ ಈಗ ಮತ್ತೊಂದು ಶಾಕ್. ಎ ಒನ್ ಜಗದೀಶ್ ಮೇಲೆ ಡಾರ್ಮೆಂಟ್ರಿ ರೌಡಿ ಪಟ್ಟಿ ಕ್ಲೋಸ್ ಆದ ರೌಡಿ ಪಟ್ಟಿ ಮತ್ತೆ ಓಪನ್. ವೀಕ್ಷಕರೇ, ನಿನ್ನೆ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ Asianet Suvarna News ನಿಮ್ಮವರೆಗೆ ತಲುಪಿಸಿತ್ತು. ಏಕಾಏಕಿ ಈ ಜಗದೀಶ್ ವಿರುದ್ಧದ ರೌಡಿ ಶೀಟ್ ಕ್ಲೋಸ್ ಆಗಿದೆ ಅಂತ. ಆ ಕ್ಲೋಸ್ ಮಾಡಿದ್ದಕ್ಕೆ ಕಾರಣ ಯಾರು ಅನ್ನೋದನ್ನ Asianet Suvarna News ಪ್ರಶ್ನೆ ಮಾಡಿತ್ತು. ಈಗ ರೌಡಿ ಶೀಟ್ ಮತ್ತೆ ಓಪನ್ ಆಗಿದೆ. ಹೆಣ್ಣೂರು ಠಾಣೆ ರೌಡಿ ಶೀಟರ್ ಆಗಿದ್ದ ಜಗದೀಶ್ ಮೇಲಿದ್ದ ರೌಡಿ ಶೀಟ್ ಕ್ಲೋಸ್ ಆಗಿತ್ತು. ನಿನ್ನೆ Asianet Suvarna News ಸುದ್ದಿ ಪ್ರಸಾರ ಮಾಡೋದು ಮಾತ್ರ ಅಲ್ಲ, ವ್ಯವಸ್ಥೆಯನ್ನ ಪ್ರಶ್ನೆ ಮಾಡಿತ್ತು. ಯಾರ ಕುಮ್ಮಕ್ಕಿನಿಂದ, ಯಾರ ಒತ್ತಡದಿಂದ ರೌಡಿ ಶೀಟ್ ಕ್ಲೋಸ್ ಆಗಿತ್ತು ಅನ್ನೋದನ್ನ ಪ್ರಶ್ನೆ ಮಾಡಿತ್ತು. ಸುದ್ದಿ ಪ್ರಸಾರ ಆಗತಾ ಇದ್ದ ಹಾಗೆ ರೌಡಿ ಶೀಟ್ ಮತ್ತೆ ರಿಓಪನ್ ಆಗಿದೆ. ರೌಡಿ ಶೀಟ್ ಕ್ಲೋಸ್ ಆಗಿದ್ರ ಬಗ್ಗೆ ಶಿವಪ್ರಕಾಶ್ ಕೂಡ ಕಮಿಷನರ್ಗೆ ದೂರು ಕೊಟ್ಟಿರ್ತಾರೆ. ಕೊಲೆಯಾದ ಶಿವಪ್ರಕಾಶ್ ಕಮಿಷನರ್ಗೆ ಹೋಗಿ ದೂರು ಕೊಟ್ಟಿರ್ತಾರೆ. ಭೈರತಿ ಪ್ರಭಾವದಿಂದ ರೌಡಿ ಶೀಟ್ ಕ್ಲೋಸ್ ಮಾಡಿದ್ದಾರೆ ಅಂತ ದೂರು ಕೊಟ್ಟಿದ್ರು. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ. ಈ ಆಂಗಲ್ ನಲ್ಲಿ ಶರತ್ ನಮ್ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶರತ್, ಶಿವಪ್ರಕಾಶ್ ಕಮಿಷನರ್ ಗಮನಕ್ಕೆ ತಂದಿದ್ರು. ಅದರ ಜೊತೆ ಜೊತೆಗೆ Asianet Suvarna News ಅದರ ಕಂಪ್ಲೇಂಟ್ ಕಾಪಿ ಜೊತೆಗೆ ಇಡೀ ಪೊಲೀಸ್ ಇಲಾಖೆಯನ್ನ ಪ್ರಶ್ನೆ ಮಾಡಿತ್ತು. ಅಂದ್ರೆ ರೌಡಿ ಶೀಟ್ ನ ಹಂಗ್ ಹೆಂಗ್ ಕ್ಲೋಸ್ ಮಾಡೋದಕ್ಕೆ ಸಾಧ್ಯ ಅಂತ. ಇವಾಗ ರಿಓಪನ್ ಆಗಿದೆ. ಏನೆಲ್ಲ ಅಪ್ಡೇಟ್ಸ್ ಇದೆ ಇದ್ರ ಬಗ್ಗೆ? ಹಾಗೆ ಜಗ್ಗು ಹಿನ್ನೆಲೆ ಏನು, ಈತನ ವಿರುದ್ಧ ಬಂದಿದ್ದ ಆರೋಪಗಳೇನೇನು, ಯಾವ್ಯಾವ್ದ್ರಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತ ದೂರು ದಾಖಲಾಗಿತ್ತು ಈತನ ವಿರುದ್ಧ?
ಭಾವನಾ, ಈ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಎ ಒನ್ ಆರೋಪಿಯಾಗಿರುವಂತಹ ಜಗದೀಶ್ ಅಲಿಯಾಸ್ ಜಗ್ಗು ಆತನನ್ನ ಸದ್ಯಕ್ಕೆ ಇದುವರೆಗೂ ಕೂಡ ಪೊಲೀಸರು ಬಂಧನವನ್ನ ಮಾಡಿಲ್ಲ. ಆತನನ್ನ ಹುಡುಕಾಟ ಮಾಡುವಂತಹ ಕೆಲಸವನ್ನ ಸದ್ಯ ಪೊಲೀಸರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಜಗದೀಶ್ ಮೇಲೆ ಈ ಹಿಂದೆ ಒಂದು ರೌಡಿ ಶೀಟರ್ ಓಪನ್ ಆಗಿತ್ತು, ಅದನ್ನ ಹೆಣ್ಣೂರು ಪೊಲೀಸ್ ಠಾಣೆಯಲ್ಲಿ ಓಪನ್ ಆಗಿತ್ತು, ಅದನ್ನ ಕ್ಲೋಸ್ ಮಾಡಿಸುವಂತಹ ಕೆಲಸ ಆಗಿತ್ತು. ಅದು ಕೂಡ ಶಾಸಕರ ಕೈವಾಡದಿಂದ ಕ್ಲೋಸ್ ಅನ್ನ ಮಾಡಿಸಲಾಗಿದೆ ಅನ್ನುವಂತ ಒಂದು ಆರೋಪವನ್ನ ಈ ಹಿಂದೆ ಕಮಿಷನರ್ಗೆ ದೂರನ್ನ ಕೊಡುವಂತಹ ವೇಳೆಯಲ್ಲಿ ಈ ಬಿಕ್ಲು ಶಿವ ಏನಿದ್ದಾನೆ ಆತ ಮೆನ್ಷನ್ ಅನ್ನ ಮಾಡಿರ್ತಾನೆ. ಕಳೆದ ಫೆಬ್ರವರಿ ಹದಿನೆಂಟನೇ ತಾರೀಕು ಒಂದು ದೂರನ್ನ ಕಮಿಷನರ್ಗೆ ಕೊಡ್ತಾನೆ. ಒಂದು ಸರ್ವೆ ನಂಬರ್ ವಿಚಾರವಾಗಿ ಜಗಳ ಆಗುತ್ತೆ. ಆ ಜಗಳದಲ್ಲಿ ಜಗ್ಗು ಮತ್ತೆ ಇತರ ಸಹಚರರಿಂದ ಹಾಗೆ ಶಾಸಕ Byrathi Basavaraj ಅವರ ಸಹಚರರಿಂದ ನನಗೆ ಸಂಪೂರ್ಣವಾದಂತಹ ಜೀವ ಬೆದರಿಕೆ ಇದೆ ಅನ್ನುವಂತ ಒಂದು ವಿಚಾರವನ್ನ ಆತ ಮೆನ್ಷನ್ ಅನ್ನ ಮಾಡ್ತಾನೆ. ಜೊತೆಗೆ ಅದರ ಜೊತೆಯಲ್ಲಿ ಈ ರೌಡಿ ಶೀಟ್ ವಿಚಾರವನ್ನು ಕೂಡ ಮೆನ್ಷನ್ ಅನ್ನ ಮಾಡ್ತಾನೆ. ಏಕಾಏಕಿ ಜಗದೀಶ್ ಮೇಲೆ ಇದ್ದಂತಹ ಒಂದು ರೌಡಿ ಶೀಟ್ ಅನ್ನ ಕ್ಲೋಸ್ ಮಾಡಲಾಗಿದೆ ಅನ್ನುವಂತ ಒಂದು ವಿಚಾರವನ್ನ ಕಮಿಷನರ್ ಗಮನಕ್ಕೆ ತರುವಂತಹ ಕೆಲಸವನ್ನ ಮಾಡ್ತಾನೆ. ಈ ಬಗ್ಗೆ Asianet Suvarna News ಕೂಡ ಒಂದು ವರದಿಯನ್ನ ಪ್ರಸಾರ ಮಾಡುವಂತಹ ಕೆಲಸವನ್ನ ನಿನ್ನೆ ಮಾಡುತ್ತೆ. ಸದ್ಯ ಈ ಡಾರ್ಮೆಂಟರಿ ರೌಡಿ ಶೀಟ್ ಅನ್ನ ಓಪನ್ ಮಾಡಬೇಕು ಅನ್ನುವಂತ ಒಂದು ನಿರ್ಧಾರವನ್ನ ಪೊಲೀಸರು ತೆಗೆದುಕೊಂಡಿದ್ದಾರೆ ಎನ್ನುವಂತ ಒಂದು ವಿಚಾರ ಸದ್ಯಕ್ಕೆ ಗೊತ್ತಾಗ್ತಾ ಇರುವಂತದ್ದು. ಏನು ಈಗಾಗಲೇ ಕ್ಲೋಸ್ ಆಗಿರುವಂತಹ ರೌಡಿ ಶೀಟ್ ಏನಿದೆ ಅದನ್ನ ಮತ್ತೆ ಜಗದೀಶ್ ಮೇಲೆ ಓಪನ್ ಮಾಡಬೇಕು. ಒಂದು ಪದೇ ಪದೇ ಈ ರೀತಿಯಾದಂತಹ ಪ್ರಕರಣಗಳಲ್ಲಿ ಭಾಗಿಯಾಗ್ತಿರುವಂತಹ ಕಾರಣಕ್ಕೋಸ್ಕರ ಈತ ಕಳೆದ ಕೆಲವು ಬಾರಿಯೂ ಕೂಡ ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲ ಶಿವಗೆ ಒಂದು ಬೆದರಿಕೆಯನ್ನ ಹಾಕಿದ್ದ ಎನ್ನುವಂತ ಒಂದು ಆರೋಪ ಇರುವಂತದ್ದು. ಜೊತೆಗೆ ಈ ರೀತಿಯಾಗಿ ರಿಯಲ್ ಎಸ್ಟೇಟ್ ಅವರವರ ಏರಿಯಾದಲ್ಲಿ ರಿಯಲ್ ಎಸ್ಟೇಟ್ಗೆ ಮುಂದಾಗುವಂತಹ ಕೆಲವೊಂದಿಷ್ಟು ಜನರ ಮೇಲೂ ಕೂಡ ಈ ರೀತಿ ಬೆದರಿಕೆ ಹಾಕುವಂತಹ ಕೆಲಸವನ್ನ ಈ ಜಗದೀಶ್ ಅಲಿಯಾಸ್ ಜಗ್ಗ ಮಾಡಿದ್ದ ಎನ್ನುವಂತ ಕಾರಣಕ್ಕೋಸ್ಕರ ರೌಡಿ ಶೀಟ್ ಅನ್ನು ಓಪನ್ ಮಾಡಲಾಗಿತ್ತು. ಆದ್ರೆ ಏಕಾಏಕಿ ಅದು ಕ್ಲೋಸ್ ಆಗುತ್ತೆ. ತದನಂತರ ಈಗ ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ಅದನ್ನು ಓಪನ್ ಮಾಡುವಂತಹ ಸಿದ್ಧತೆಯನ್ನ ಸದ್ಯ ಪೊಲೀಸರು ಮಾಡ್ಕೊಳ್ತಾ ಇದ್ದಾರೆ ಎನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಿರುವಂತದ್ದು.
ಓಕೆ,
ಭಾವನಾ.
ಎಸ್, ವಾಪಸ್ ಬರ್ತೀನಿ. ರೌಡಿ ಶೀಟರ್ ಬಿಕ್ಲಾ ಶಿವ ಕೊಲೆ ರಹಸ್ಯ. ಜೈಲಿನಿಂದ ಶಿವ ರಿಲೀಸ್ ಆದ ಮೇಲೆ ಹಂತಕರು ಅಲರ್ಟ್ ಆಗ್ತಾರೆ. ಇನ್ನು ಹಂತಕರು ತಿಂಗಳ ಮೊದಲೇ ಮುಹೂರ್ತ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ವಾರದ ಹಿಂದೆ ಜೈಲಿನಿಂದ ರಿಲೀಸ್ ಆಗಿರ್ತಾನೆ ಶಿವ. ಬಿಕ್ಲಾ ಶಿವನ ಮನೆ ಸುತ್ತ ಹಂತಕರು ಅಲರ್ಟ್ ಆಗಿರ್ತಾರೆ. ಮನೆ ಸುತ್ತ ಓಡಾಡ್ತಾ ಇದ್ದಾರೆ, ಏಳೆಂಟು ಜನ ಓಡಾಡ್ತಾ ಇದ್ದಾರೆ, ದಿನ ಓಡಾಡ್ತಾ ಇದ್ದಾರೆ ಅಂತ ಕೂಡ ಶಿವು ತನ್ನ ಕಂಪ್ಲೇಂಟ್ ನಲ್ಲಿ ತಿಳಿಸಿದ್ದಾರೆ. ಶಿವು ಮನೆ ಹತ್ರ ಯಾರ್ಯಾರು ಬರ್ತಾರೆ, ವಾಹನಗಳು ಯಾವ ಯಾವ್ದಿದೆ, ಬಿಕ್ಲಾ ಶಿವನ ಮನೆಯ ಮುಂದಿನ ಸಿಸಿಟಿವಿಗಳು ಎಷ್ಟಿದೆ, ಹತ್ಯೆಯಾದ್ಮೇಲೆ ಎಸ್ಕೇಪ್ ಆಗೋದಕ್ಕೆ ಎಲ್ಲಿಂದ ಪ್ಲಾನ್ ಮಾಡಬೇಕು, ಇದರ ಇಂಚಿಂಚು ಮಾಹಿತಿನ ಆರೋಪಿಗಳ ಕಲೆ ಹಾಕಿದ್ದಾರೆ. ಇದರ ಬಗ್ಗೆ ಕೂಡ ಶಿವಪ್ರಕಾಶ್ ತನ್ನ ಕಂಪ್ಲೇಂಟ್ ನಲ್ಲಿ ಬರೆದಿದ್ದಾರೆ. ಇನ್ನು ಹತ್ಯೆ ಪ್ಲಾನ್ಗೆ ದಿನಕ್ಕೆ ಒಂದು ಸಾವಿರ ರೂಪಾಯಿ ಪೇಮೆಂಟ್ ಮಾತಾಡ್ಕೊಂಡಿದ್ರಂತೆ. ಸ್ಯಾಮ್ಯುಯಲ್ ಅನ್ನೋನಿಗೆ ದಿನಕ್ಕೆ ಸಾವಿರ ರೂಪಾಯಿ ಹಾಗೆ ಮೂವತ್ತು ಸಾವಿರ ಕೊಟ್ಟಿದ್ದ ಮತ್ತೊಬ್ಬ ಆರೋಪಿ ಕಿರಣ್. ಎಸ್, ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ಳೋದಕ್ಕೆ ಮತ್ತೊಂದು ಸಲ ಶರತ್ ನಮ್ಮೊಂದಿಗೆ ಜಾಯಿನ್ ಆಗ್ತಾ ಇದ್ದಾರೆ ಲೈವ್ ನಲ್ಲಿ. ಶರತ್, ಒಂದು ತಿಂಗಳು ಹಿಂದೆನೆ ಪ್ಲಾನ್ ಆಗತ್ತೆ. ಜೊತೆಗೆ ಶಿವಪ್ರಕಾಶ್ ಬಂದ ಮೇಲೆ ಅವನ ಮನೆಯ ಸುತ್ತಮುತ್ತ ಜನ ಓಡಾಡ್ತಾರೆ, ಏಳೆಂಟು ಜನ ಓಡಾಡ್ತಾ ಇದ್ದಾರೆ, ಇಂತಿಂಥದ್ದೇ ವೆಹಿಕಲ್ಸ್ ನಲ್ಲಿ ಬರ್ತಾ ಇದ್ದಾರೆ, ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಬರ್ತಾ ಇದ್ದಾರೆ ಅಂತ ಕೂಡ ಶಿವಪ್ರಕಾಶ್ ದೂರು ಕೊಟ್ಟಿರ್ತಾರೆ. ಆ ದೂರಿಗೆ ಯಾವುದೇ ಬೆಲೆ ಇರೋದಿಲ್ಲ, ಅಲ್ಲಲ್ಲಿಗೆ ರಫಾದಫಾ ಮಾಡ್ತಾರೆ ಪೊಲೀಸರು. ಒಟ್ಟಾರೆ ಈ ಪ್ರಕರಣದಲ್ಲಿ ಆಗಿರೋ ಲ್ಯಾಪ್ಸ್ ಖಂಡಿತ ಗೊತ್ತಾಗ್ತಾ ಇದೆ, ಯಾವ ಕಾರಣಕ್ಕೆ ಅನ್ನೋದು ಈಗ ಸ್ಪಷ್ಟ ಆಗ್ಬೇಕಾಗಿದೆ. ಇದರ ಜೊತೆಗೆ Byrathi Basavaraj ಇನ್ವಾಲ್ವ್ಮೆಂಟ್ ಬಗ್ಗೆ ಕೂಡ ಏನಾದ್ರೂ ಪ್ರಬಲ ಸಾಕ್ಷಿಗಳು ಸಿಕ್ಕಿದೆಯಾ ಅಧಿಕಾರಿಗಳಿಗೆ?
ಭಾವನಾ, ಈ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ಪೊಲೀಸರು ತನಿಖೆಯನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಇನ್ನೊಂದು ಕಡೆಯಲ್ಲಿ ಕೆಲವೊಂದಿಷ್ಟು ಅಧಿಕಾರಿಗಳ ಲೋಪದೋಷ ಎದ್ದು ಕಾಣ್ತಾ ಇರುವಂತದ್ದು, ಕರ್ತವ್ಯ ಲೋಪವನ್ನ ಎದು ಎಸಗಿದ್ದಾರೆ ಎನ್ನುವಂತಹ ಒಂದು ವಿಚಾರವಾಗಿ ಕಳೆದ ಫೆಬ್ರವರಿಯಲ್ಲಿ ಒಂದು ಸಲ ಶಿವಪ್ರಕಾಶ್ ಪೊಲೀಸರಿಗೆ ದೂರನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಾನೆ. ಆಗ ಭಾರತಿ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ಐಆರ್ ದಾಖಲಾಗುತ್ತೆ. ಅದಕ್ಕೆ ಈ ಜಗದೀಶ್ ಅಲಿಯಾಸ್ ಜಗ್ಗ ಏನಿದ್ದಾನೆ ಆತ ಒಂದು ಸ್ಟೇ ಅನ್ನ ತರ್ತಾನೆ. ತದನಂತರ ಮಾರ್ಚ್ ನಲ್ಲಿ ಒಂದು ದೂರನ್ನ ಕೊಡುವಂತಹ ಕೆಲಸವನ್ನ ಈ ಶಿವಪ್ರಕಾಶ್ ಮಾಡ್ತಾನೆ. ಅದು ಕೂಡ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಗೆ ಒಂದು ದೂರನ್ನ ಕೊಡ್ತಾನೆ. ಆತನ ಒಂದು ಆಫೀಸ್ ರಾಮಮೂರ್ತಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುತ್ತೆ. ಅಲ್ಲಿ ಒಂದು ದೂರನ್ನ ಕೊಡುವಂತಹ ಕೆಲಸವನ್ನ ಮಾಡ್ತಾನೆ. ಆ ಸಂದರ್ಭದಲ್ಲಿ ಸಿಸಿಟಿವಿ ದೃಶ್ಯಾವಳಿಗಳನ್ನು ಕೂಡ ಆತ ಒದಗಿಸಿರ್ತಾನೆ ಎನ್ನುವಂತ ಒಂದು ಮಾಹಿತಿ ಇರುವಂತದ್ದು. ತನ್ನ ಅಕ್ಕಪಕ್ಕದಲ್ಲಿ ಕೆಲವೊಂದಿಷ್ಟು ಜನ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದಾರೆ, ನನ್ನನ್ನು ಫಾಲೋ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ, ಆ ಕಾರಣಕ್ಕಾಗಿ ನನಗೆ ಜೀವ ಭಯ ಇದೆ ಎನ್ನುವಂತಹ ಒಂದು ವಿಚಾರವನ್ನ ರಾಮಮೂರ್ತಿ ನಗರ ಪೊಲೀಸರ ಮುಂಭಾಗದಲ್ಲಿ ಆತ ಇಟ್ಟಿರ್ತಾನೆ. ಆದ್ರೆ ಅದಕ್ಕೆ ಯಾವುದೇ ರೀತಿಯಾದ ಕೂಡ ಪ್ರ ಒಂದು ಪ್ರಚ ಪ್ರಚೋದನೆಯನ್ನು ಕೊಡದೆ ಅಥವಾ ಅದರ ಬಗ್ಗೆ ಗಮನವನ್ನ ವಹಿಸದೆ ಒಂದು ಎನ್ ಸಿ ಆರ್ ಅನ್ನ ದಾಖಲು ಮಾಡಿ ತದನಂತರ ಆತನನ್ನ ಕಳಿಸಿರ್ತಾರೆ. ಆದ್ರೆ ಅದು ನಡೆದ ಕೆಲವೇ ದಿನಗಳಲ್ಲಿ ಆತ ಹತ್ಯೆಯಾಗ್ತಾನೆ. ಕಳೆದ ಒಂದು ವಾರದ ಹಿಂದೆ ಆತ ಜೈಲಿನಿಂದ ವಾಪಸ್ ಬಂದಾಗ್ಲೂ ಕೂಡ ಕೆಲವೊಂದಿಷ್ಟು ವಿಚಾರಗಳನ್ನ ಸ್ಥಳೀಯ ಪೊಲೀಸರಿಗೆ ಆತ ಮಾಹಿತಿ ಆಧಾರದಲ್ಲಿ ಕೊಟ್ಟಿದ್ದ, ನನಗೆ ಜೀವ ಭಯ ಇದೆ ಎನ್ನುವಂತಹ ಒಂದು ವಿಚಾರವಾಗಿ. ಆದ್ರೆ ಕೂಡ ಅದ್ರ ಬಗ್ಗೆನೂ ಕೂಡ ಯಾವುದೇ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ಳೋದಿಲ್ಲ. ಅದರ ಬದಲಾಗಿ ಕೆಲವೊಂದಿಷ್ಟು ಈಗಿರುವಂತಹ ವಿಚಾರಗಳ ಪ್ರಕಾರ ಆತ ಮನೆಯಲ್ಲಿರೋದ ಮನೆಯಲ್ಲಿರುವಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಸಿಸಿಟಿವಿ ದೃಶ್ಯಗಳನ್ನ ತನ್ನ ಸಿಸಿಟಿವಿಗಳನ್ನು ಕೂಡ ಮನೆಯಲ್ಲಿ ಸೆಕ್ಯೂರಿಟಿಗೋಸ್ಕರ ಹಾಕಿಸ್ಕೊಂಡಿರ್ತಾನೆ. ಆದ್ರೆ ಆತ ಮನೆಯಿಂದ ಹೊರಬರೋದಕ್ಕೂ ಕೂಡ ಹೆದರಿರುವಂತಹ ಒಂದು ಪರಿಸ್ಥಿತಿಯಲ್ಲಿ ಇರ್ತಾನೆ. ಆ ಸಂದರ್ಭದಲ್ಲಿ ಆತ ಮನೆಯಲ್ಲಿರುವಂತಹ ಮಾಹಿತಿಯನ್ನು ಕೂಡ ಕೆಲ ಪೊಲೀಸ್ ಸಿಬ್ಬಂದಿಗಳು ಈ ಆರೋಪಿಗಳಿಗೆ ಕೊಟ್ಟಿದ್ರು ಅನ್ನುವಂತ ಒಂದು ವಿಚಾರ ಕೂಡ ಇರುವಂತದ್ದು. ಅದರ ಆಧಾರದ ಮೇಲೆ ಹಿರಿಯ ಅಧಿಕಾರಿಗಳು ಅದರ ಮಾಹಿತಿಯನ್ನ ಪಳೆ ಕಲೆ ಹಾಕುವಂತಹ ಕೆಲಸವನ್ನ ಸದ್ಯಕ್ಕೆ ಮಾಡ್ತಿದ್ದಾರೆ. ಯಾರ್ಯಾರು ಈ ರೀತಿಯಾದಂತಹ ಕರ್ತವ್ಯ ಲೋಪವನ್ನು ಎಸಗಿದ್ದಾರೆ ಅನ್ನುವಂಥ ವಿಚಾರವಾಗಿ, ಹಾಗೆ ಸರೆಂಡರ್ ವಿಚಾರವೂ ಕೂಡ ಕೆಲವೊಂದಿಷ್ಟು ಇರುವಂತದ್ದು. ಸರೆಂಡರ್ ಆಗುವಂತಹ ವೇಳೆಯಲ್ಲೂ ಕೂಡ ಪೊಲೀಸರೇ ಸರೆಂಡರ್ ಆಗುವಂತಹ ಕೆಲವೊಂದಿಷ್ಟು ಉಪಾಯಗಳನ್ನ ಆರೋಪಿಗಳಿಗೆ ಕೊಟ್ಟಿದ್ದಾರೆ ಎನ್ನುವಂತಹ ಒಂದು ಮಾಹಿತಿಯನ್ನ ಸದ್ಯ ಹಿರಿಯ ಅಧಿಕಾರಿಗಳಿಗೆ ಬಂದಿದೆ ಅನ್ನುವಂಥ ಒಂದು ವಿಚಾರ ಕೂಡ ಇರುವಂತದ್ದು. ಯಾವ ಯಾವ ಕಾರಣಕ್ಕೆ ಹೊಸಕೋಟೆ ಮಾರ್ಗವಾಗಿ ತಮಿಳುನಾಡು ಭಾಗವಾಗಿ ಅವರು ಎಸ್ಕೇಪ್ ಆಗುವಂತಹ ಕೆಲಸವನ್ನ ಮಾಡ್ತಿದ್ರು. ಸುಮಾರು ಎಂಟೊಂಬತ್ತು ದಿನ ಪ್ರಕರಣ ನಡೆದಂತಹ ದಿನ ರಾತ್ರಿ ಎಂಟು ಗಂಟೆಯ ಸುಮಾರಿಗೆ ಬಂದು ಕೊಲೆಯನ್ನ ಮಾಡುವಂತಹ ಕೆಲಸವನ್ನ ಮಾಡ್ತಾರೆ. ತದನಂತರ ಅವರು ಎಸ್ಕೇಪ್ ಆಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಎಂಟೊಂಬತ್ತು ಜನ ಕೂಡ ಎಸ್ಕೇಪ್ ಆಗುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದು ಮಾಹಿತಿಯನ್ನ ಕೊಟ್ಟು ಅವರಿಗೆ ಸರೆಂಡರ್ ಆಗುವಂತಹ ಪ್ಲಾನ್ ಅನ್ನ ಕೊಡ್ತಾರೆ. ತದನಂತರ ಅದರಲ್ಲಿ ಒಂದು ನಾಲ್ಕೈದು ಜನ ಎಸ್ಕೇಪ್ ಆಗ್ತಾರೆ, ಐದು ಜನ ಬಂದು ಸರೆಂಡರ್ ಆಗುವಂತಹ ಕೆಲಸವನ್ನ ಮಾಡ್ತಾರೆ. ಜೊತೆಗೆ ಅವರಿಗೆ ಸಂಬಂಧಪಟ್ಟಂತೆ ಯಾರ್ಯಾರು ಕೊಲೆಯನ್ನ ಮಾಡಬೇಕು, ಜೊತೆಗೆ ಇದರಲ್ಲಿ ಯಾರ್ಯಾರು ಭಾಗಿಯಾಗಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಸಂಬಳ ಆಗಿರ್ಬೋದು, ರೇಟ್ ಆಗಿರ್ಬೋದು, ಎಲ್ಲವೂ ಕೂಡ ಫಿಕ್ಸ್ ಆಗಿತ್ತು ಎನ್ನುವಂತ ಒಂದು ಮಾಹಿತಿ ಕೂಡ ಇರುವಂತದ್ದು. ಇದರೆಲ್ಲದರ ಆಧಾರದ ಮೇಲೆ ಪೊಲೀಸರು ಹಿರಿಯ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇದರಲ್ಲಿ ಯಾರ್ಯಾರು ಭಾಗಿ ಆಗಿದ್ದಾರೆ ಎನ್ನುವಂತ ಒಂದು ವಿಚಾರವಾಗಿ, ಅದರಲ್ಲೂ ಪ್ರಮುಖವಾಗಿ ರಾಮಮೂರ್ತಿ ನಗರ ಭಾಗದಲ್ಲಿ ಇದ್ದಂತಹ ಕೆಲವು ಪೊಲೀಸರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ.
ರೈಟ್ ಶರತ್,
ಭಾವನಾ.
ಎಸ್ ಶರತ್, ವಾಪಸ್ ಬರ್ತೀನಿ. ಇನ್ನು ಕೊಲೆ ಮಾಡೋದಕ್ಕೆ ಹೋಗಿ ಕೊಲೆಯಾದ್ನ Bikla Shivu.
ಜಗ್ಗನನ್ನ ಮುಗಿಸೋದಕ್ಕೆ ಪ್ಲಾನ್ ಮಾಡಿದ್ನಂತೆ ಬಿಕ್ಲಾ ಶಿವು. ಜಗ್ಗನ ಮನೆ ಹತ್ರ ಬಿಕ್ಲಾ ಶಿವು ಹೋಗ್ತಾ ಇದ್ನಂತೆ. ಪೊಲೀಸ್ ತನಿಖೆ ವೇಳೆ ರೌಡಿ ಶಿವನ ಪ್ಲಾನ್ ಪತ್ತೆಯಾಗಿದೆ. Byrathi Basavaraj ಆಪ್ತ ಜಗ್ಗನಿಗಾಗಿ ಹುಡುಕಾಟ ನಡೆಸಿದ್ದಾರೆ. ತಮಿಳುನಾಡು, ಸೇಲಂ, ಚೆನ್ನೈ ಕಡೆ ತೀವ್ರ ಶೋಧ ಆಗಿದ್ದು ಸ್ಕಾರ್ಪಿಯೋ ಮಾಲೀಕನ ಪತ್ತೆ ಹಚ್ಚಿದ್ದಾರೆ ಖಾಕಿ ಪಡೆ. ಯಾವ ಸ್ಕಾರ್ಪಿಯೋದಲ್ಲಿ ಎಸ್ಕೇಪ್ ಆಗಿದ್ರಲ್ಲ ಆ ಸ್ಕಾರ್ಪಿಯೋ ಮಾಲೀಕ ಯಾರು ಅನ್ನೋದು ಪತ್ತೆ ಆಗಿದೆ. ರೆಡ್ಡಪ್ಪ ಅನ್ನೋರ ಹೆಸರಲ್ಲಿ ಆ ಸ್ಕಾರ್ಪಿಯೋ ಇತ್ತು. ಬಾಬು ಅನ್ನೋರಿಗೆ ರೆಡ್ಡಪ್ಪ ಅನ್ನೋರು ಮಾರಾಟ ಮಾಡಿದ್ರು. ಅನಿಲ್ ಹತ್ರ ಇದ್ದ ಈ ಸ್ಕಾರ್ಪಿಯೋನ ಕೃತ್ಯಕ್ಕೆ ಬಳಸ್ಕೊಳ್ಳಾಗಿತ್ತು. ಮೂಲ ಮಾಲೀಕನನ್ನ ಕರ್ಕೊಂಡು ಬಂದಿದ್ದಾರೆ ಖಾಕಿ ಟೀಮ್, ವಿಚಾರಣೆ ಮಾಡ್ತಾ ಇದ್ದಾರೆ. ಆರೋಪಿಗಳಿಗೆ ಸಹಾಯ ಮಾಡಿದವರಿಗೂ ಶೋಧ ಕಾರ್ಯ ನಡೀತಾ ಇದೆ. ಆರೋಪಿಗಳ ಸ್ಕಾರ್ಪಿಯೋ ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ನಲ್ಲಿ, ಕಾರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ಶರತ್. ಶರತ್, ಪೊಲೀಸರ ತನಿಖೆಯಲ್ಲಿ ಬಿಕ್ಲಾ ಶಿವು ಜಗ್ಗೂನ ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟು ತಾನೇ ಕೊಲೆಯಾಗಿರೋದು ಅನ್ನೋ ಅಂಶ ತಿಳಿದು ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ, ಏನಿದು?
ಭಾವನಾ, ಈ ಹಿಂದೆ ಒಂದು ದೂರನ್ನ ಏನು ಈ ಬಿಕ್ಲ ಶಿವ ಕೊಟ್ಟಿರ್ತಾನೆ ಒಂದು ಜಾಗದ ವಿಚಾರವಾಗಿ, ಅದು ಕೂಡ ಕೊತ್ತಿಗನೂರು ಸಮೀಪ ಇರುವಂತಹ ಸರ್ವೆ ನಂಬರ್ ಇನ್ನೂರ ಹನ್ನೆರಡು, ಅದರಲ್ಲಿ ಸಿಂಗಾರೆಡ್ಡಿ ಎನ್ನುವಂತಹ ಒಂದು ವಿಚಾರ ಅವರ ಜೊತೆಗೆ ಒಂದು ಜಿ ಪಿ ಅನ್ನ ಈತ ಮಾಡಿಸ್ಕೊಂಡಿರ್ತಾನೆ ಎನ್ನುವಂತ ಒಂದು ಮಾಹಿತಿ ಇರುವಂತದ್ದು. ಅದರಲ್ಲೂ ಕೂಡ ಕೆಲವೊಂದಿಷ್ಟು ಜನರ ಮಾಲೀಕತ್ವವೂ ಕೂಡ ಇತ್ತು. ಅದರಲ್ಲಿ ಒಬ್ಬರು ಒಬ್ಬರ ಜೊತೆ ಜಿ ಪಿ ಅನ್ನ ಮಾಡಿಸ್ಕೊಂಡ್ರೆ ಇನ್ನೊಬ್ರು ಇನ್ನೊಬ್ಬರ ಜೊತೆ ಜಿ ಪಿ ಅನ್ನ ಮಾಡಿಸ್ಕೊಳ್ಳುವಂತಹ ಕೆಲಸವನ್ನ ಮಾಡ್ತಾರೆ. ಅದರಲ್ಲಿ ಇನ್ನೊಬ್ಬ ಅಪೋಸಿಟ್ ಇರುವಂತಹ ವ್ಯಕ್ತಿಯ ಜೊತೆಗೆ ಈ ಜಗ್ಗು ಅಲಿಯಾಸ್ ಕಿರಣ್ ಇವರೆಲ್ಲ ನಿಂತ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಈ ಬಿಕ್ಲು ಶಿವಾಗೆ ಧಮಕಿಯನ್ನ ಹಾಕುವಂತಹ ಕೆಲಸವನ್ನ ಮಾಡ್ತಾರೆ. ಆ ನೀನು ನಮ್ಮ ಏರಿಯಾದಲ್ಲಿ ಬಂದು ರಿಯಲ್ ಎಸ್ಟೇಟ್ ಅನ್ನ ಮಾಡ್ತಾ ಇದೀಯಾ ಎನ್ನುವಂತ ಒಂದು ವಿಚಾರವಾಗಿ ಧಮಕಿಯನ್ನ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಈತ ದೂರನ್ನು ಕೂಡ ಕೊಟ್ಟಿರ್ತಾನೆ. ಆದ್ರೆ ಈ ರೀತಿಯಾಗಿ ತನ್ನ ಪ್ರಾಣಕ್ಕೆ ಸಂಚಕಾರ ಇದೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ತಾನು ಕೂಡ ಅವರ ಮೇಲೆ ಮುಗಿಬೀಳುವಂತಹ ಒಂದು ಉಪಾಯವನ್ನು ಕೂಡ ಮಾಡ್ಕೊಂಡಿರ್ತಾನೆ ಬಿಕ್ಲು ಶಿವ ಎನ್ನುವಂತ ಒಂದು ಮಾಹಿತಿ ಇರುವಂತದ್ದು. ತಾನು ಕೊಲೆ ಆಗೋದಕ್ಕಿಂತ ಬದಲಾಗಿ ಅವರನ್ನೇ ಮುಗಿಸುವಂತಹ ಕೆಲಸವನ್ನು ಏನಾದರೂ ಮಾಡಿದ್ರೆ ತಾನು ಸೇಫ್ ಆಗಬಹುದು ಎನ್ನುವಂಥ ಒಂದು ವಿಚಾರವಾಗಿ ಆತ ಪ್ಲಾನ್ ಮಾಡ್ಕೊಂಡಿರ್ತಾನೆ ಅನ್ನುವಂಥ ಒಂದು ಮಾಹಿತಿ ಇರುವಂತದ್ದು. ಜೊತೆಗೆ ತನ್ನ ಮೇಲೂ ಕೂಡ ಅವರು ಹತ್ಯೆಗೆ ಸಂಚನ್ನ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿಯನ್ನ ಬಿಕ್ಲು ಶಿವು ಇಟ್ಕೊಂಡಿರ್ತಾನೆ. ಅದರ ಆಧಾರದ ಮೇಲೆ ಕೂಡ ಪೊಲೀಸರಿಗೆ ದೂರನ್ನ ಕೊಟ್ಟಿರ್ತಾರೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಜಗದೀಶ್ ಅಲಿಯಾಸ್ ಜಗ್ಗು ಏನಿದ್ದಾನೆ ಆತನನ್ನ ಇದುವರೆಗೂ ಕೂಡ ಪ್ರಕರಣ ನಡೆದು ಐದು ದಿನಗಳಾದ್ರೂ ಕೂಡ ಬಂಧನ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ.
ರೈಟ್,
ಸದ್ಯ ಆತ ತಮಿಳುನಾಡು ಭಾಗದಲ್ಲಿ ತಲೆಮರೆಸಿಕೊಂಡಿದ್ದಾನೆ ಅನ್ನುವಂಥದ್ದು ಮಾಹಿತಿ ಸದ್ಯಕ್ಕೆ ಇರುವಂತದ್ದು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನು ನಡೆಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಭಾವನಾ.
ಎಸ್, ಧನ್ಯವಾದ ಧನ್ಯವಾದ ಶರತ್.
ಇದು Asianet news network ಪ್ರಸ್ತುತಿ.